ವೀಕ್ಷಕರು ಏನು ಗೊತ್ತಾ, ಅಂಗಡಿ ಫ್ಲೋರ್ಗೆ ಹಾಕಿದ್ದ ಮ್ಯಾಟ್ ಇದೆಯಲ್ಲ, ಎಲ್ಲ ಹರಿದೋಗಿದೆ. ಆ್ಯಕ್ಚುಲಿ ಮ್ಯಾಟ್ ಚೆನ್ನಾಗಿದೆ, ಆದರೆ ಕಸ್ಟಮರಿಂದನೇ ಈ ಥರ ಆಗಿರೋದು. ಕಸ್ಟಮರೆಲ್ಲ ಬಂದು ಬಂದು ಉಜ್ಜಾಡಿ ಉಜ್ಜಾಡಿ ಅಂತ ಫುಲ್ಲು ಮ್ಯಾಟ್ ಕಿತ್ಕೊಂಡೋಗಿದೆ ನೋಡಿ, ಫುಲ್ಲು ಕಿತ್ಕೊಂಡೋಗಿದೆ. ಈ ಹಾಲಾದ ಕಸ್ಟಮರಿಂದನೇ ಆಗಿದ್ದು, ಇಲ್ಲಾಂದರೆ ತುಂಬ ಚೆನ್ನಾಗಿತ್ತು ಇದು ಮ್ಯಾಟು. ಆ್ಯಕ್ಚುಲಿ ಮ್ಯಾಟ್ರ್ ಏನು ಗೊತ್ತಾ, ಫ್ಲೋರ್ ಮ್ಯಾಟು ಕಡಿಮೆದ್ದು, ಕಸ್ಟಮರಿಂದ ಹೋಗಿದ್ದಲ್ಲ, ಕ್ವಾಲಿಟಿ ಕಮ್ಮಿದ್ದು, ಅದರಿಂದ ಆ ಥರ ಆಗಿರೋದು. ನಾನು ಕೇಳಿದವ್ರ ಹತ್ರ ಎಲ್ಲ ಹೇಳೋದು, ಕಸ್ಟಮರ್ ಬಂದು ಉಜ್ಜಾಡಿ ಆ ಥರ ಆಗಿದ್ದು ಅಂತ. ಕಮ್ಮಿದ ಫ್ಲೋರ್ ಮ್ಯಾಟ್ ಅಂತ ನಾನು ಯಾರಿಗೂ ಹೇಳಲ್ಲ. ಹೇಗೆ ಹೇಳಿ, ಹೇಳಿದರೆ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರಲ್ಲ, ನನ್ನ ರೇಂಜ್ ಸ್ವಲ್ಪ ಕಡಿಮೆ ಆಗುತ್ತೆ ಅವಾಗ. ವೀಕ್ಷಕರೇ ಬನ್ನಿ, Asapa Times ಗೆ ಸ್ವಾಗತ. ಆ ಫ್ಲೋರ್ ಮ್ಯಾಟ್ನ ಕತೆಗೂ ಬಿಗ್ ಬಾಸಿಗೂ ಲಿಂಕ್ ಮಾಡಬೇಡಿ. ನಾನೇನಾದರೂ ಮಾತಾಡೋ ಮ್ಯಾಟ್ರು ಬಿಗ್ ಬಾಸಿದ್ದು ಏನಾದರೂ ಅದಕ್ಕೆ ಒಂದಕ್ಕೊಂದು ಲಿಂಕ್ ಆಯಿತು ಅಂತ ಹೇಳಿದ್ರೆ ನನ್ನನ್ನು ಬ್ಲೇಮ್ ಮಾಡಬಾರ್ದು. ಯಾಕೆಂತ ಹೇಳಿದರೆ, ನಿನ್ನೆ ಒಂದು ಮನೆಯಿಂದ ಲೆಟರ್ ಬರುತ್ತೆ. ಇವಾಗ ಆಲ್ರೆಡಿ ಎರಡು ಮೂರು ಜನರಿಗೆ ಬಂದಿದೆ. ಸೊ ಅದರಲ್ಲಿ ರಕ್ಷಿತಾ ಮತ್ತು ರಾಶಿಕಾಗೆ. ಸೊ ಬಿಗ್ ಬಾಸ್ ಯಾವ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಮನೆ ಮಂದಿ ಎಲ್ಲ ನಿರ್ಧಾರ ಮಾಡಬೇಕು ಆ ಲೆಟರ್ ಯಾರಿಗೆ ಬೇಕು ಅಂತ. ಅರ್ಧ ಮನೆ ರಾಶಿಕನ ಕಡೆ ನಿಂತಿದೆ, ಅರ್ಧ ಮನೆ ರಕ್ಷಿತನ ಕಡೆ ನಿಂತಿದೆ. ನಾವೆಲ್ಲ ಅಂದ್ಕೊಂಡಂಗೆ ಒಂದು ಟೀಮ್ ಇದೆಯಲ್ಲ, ಅದು ಪಕ್ಕ ರಕ್ಷಿತಾಗೆ ಆಪೋಸಿಟ್ ಆಗೇ ಇದೆ. ಸೊ ಆ ಟೀಮಿನ ನಮ್ಮ ಮುಖ್ಯಸ್ಥೆ ಒಂದು ಮ್ಯಾಟ್ರ್ ಹೇಳ್ತಾರೆ, ನನ್ನ ಕ್ಯಾರೆಕ್ಟರ್ ಇಷ್ಟು ಕೆಟ್ಟದಾಗಿ ಕಾಣಲಿಕ್ಕೆ, ನಾನಿಷ್ಟು ಕೆಟ್ಟದಾಗಿ ವರ್ತಿಸಲಿಕ್ಕೆ ಬಹುಮುಖ್ಯ ಕಾರಣ ರಕ್ಷಿತಾ ಶೆಟ್ಟಿ ಅಂತ. ಗೊತ್ತಾಯ್ತಾ? ಅಂದರೆ ರಕ್ಷಿತಾ ಶೆಟ್ಟಿ ಆ ಥರ ಆಡಿದ್ರಿಂದ ಅಶ್ವಿನಿ ಗೌಡರವರು ಇಂತಹ ವರ್ತನೆಗಳನ್ನು ಮಾಡಿದ್ರು ಅನ್ನುವ ಅರ್ಥದಲ್ಲಿ ಅವ್ರು ನಿನ್ನೆ ಒಂದು ಕಾರಣ ಕೊಡೋ ಜಸ್ಟಿಫೈ ಯಾಕೆ ರಕ್ಷಿತಾ ಶೆಟ್ಟಿ ಬೇಡ ಅನ್ನೋದನ್ನು ಇನ್ನೊಂದು ಅಪೋಸಿಟ್ ಟೀಮಿಗೆ ಅವರು ಕ್ಲಾರಿಫೈ ಕೊಡ್ತಾ ಇದ್ದಾರೆ. ಸೊ ಆವಾಗ ಈ ಪಾಯಿಂಟ್ ಸಿಕ್ತು. ನಾನು ಕೇಳೋದು, ಈಗ ಅಶ್ವಿನಿ ಗೌಡ ಮಾತ್ರ ಅಲ್ಲಿರೋದಾ? ಉಳಿದವ್ರು ತುಂಬ ಜನ ಇದ್ದಾರಲ್ಲ, ಅವ್ರ ಜೊತೆಗೆಲ್ಲ ಯಾಕೆ ರಕ್ಷಿತಾ ಶೆಟ್ಟಿಗೆ ಕ್ಲಾಶ್ ಆಗಲ್ಲ? ಇನ್ನು ಮೊದಲನೇ ವಾರ ಎರಡನೇ ವಾರ ಜಾನ್ವಿ ಅವರಿಗೂ ಕ್ಲಾಶಸ್ ಆಗಿದೆ. ಆನಂತರ ಜಾನ್ವಿ ಅವರು ಸರಿ ಆದ್ರಲ್ಲ ರಕ್ಷಿತಾ ಶೆಟ್ಟಿ ಜೊತೆ. ಅವಳೇನಾದರೂ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋದ್ರ? ಇಲ್ಲ ತಾನೇ. ಅಂದರೆ ಸಮಸ್ಯೆಯಲ್ಲಿರೋದು ರಕ್ಷಿತಾ ಶೆಟ್ಟಿ ಜೊತೆಗೆ. ಇವರು ಹೇಳೋದು ಹೆಂಗಿದೆ ಅಂತ ಹೇಳಿದರೆ, ಅಶ್ವಿನಿ ಗೌಡರ ಒಳಗೆ ಅಂತಹ ಒಂದು ಕ್ಯಾರೆಕ್ಟರೇ ಇರಲಿಲ್ಲ. ರಕ್ಷಿತಾ ಶೆಟ್ಟಿ ಆ ಥರ ಒಂದು ಬಿಹೇವ್ ಮಾಡೋದ್ರಿಂದ, ಇಲ್ಲ ರಕ್ಷಿತಾ ಶೆಟ್ಟಿಯ ಆ ಆ್ಯಟಿಟ್ಯೂಡಿಂದಾಗಿ ಅದು ಹೊರಗಡೆ ಬರ್ತಾ ಇದೆ ಅಂತ. ಹಾಗಾದರೆ ಉಳಿದಿರೋ ಅಷ್ಟು ಕಂಟೆಸ್ಟೆಂಟಿಗೆ ರಕ್ಷಿತಾ ಶೆಟ್ಟಿಯ ಆ ಆ್ಯಟಿಟ್ಯೂಡು ಅವರನ್ನು ಕೆರಳಿಸ್ತಾ ಇಲ್ಲ, ಯಾಕೆ ಅಶ್ವಿನಿ ಗೌಡರನ್ನೇ ಕೆರಳಿಸ್ತಾ ಇದೆ ಅಂದರೆ ಅರ್ಥ ತಪ್ಪು ನಮ್ಮಲ್ಲೇ ಇದೆ, ಎದುರುಗಡೆ ಅಲ್ಲ. ನಾವು ಕಣ್ಣಲ್ಲಿ ಧೂಳಿದೆ ಅಂತೆ ಕನ್ನಡಿ ಒರೆಸ್ತಾ ಇದ್ದೇವೆ ನಾವು, ಕನ್ನಡಿ ಸರಿ ಇಲ್ಲ, ಸ್ಕ್ರ್ಯಾಚ್ ಆಗಿದೆ ಅಂತ. ಮತ್ತು ಈ ಈ ಕತೆಗೂ ನಾನು ಆವಾಗ ಒಂದು ಫ್ಲೋರ್ ಇದೆ ಅಲ್ದಲ್ಲ, ಅದಕ್ಕೆ ಲಿಂಕ್ ಮಾಡಬೇಡಿ. ಮತ್ತು ಒಂದಕ್ಕೊಂದು ಲಿಂಕ್ ಮಾಡಿದರೆ ನಾನು ಹೊಣೆ ಅಲ್ಲ, ಕಸ್ಟಮರ್ದೇ ತಪ್ಪು, ಮ್ಯಾಟ್ ತಪ್ಪೇ ಅಲ್ಲ. ಮ್ಯಾಟ್ ಎಕ್ದಮ್ ಚೆನ್ನಾಗಿರೋ ಕ್ವಾಲಿಟಿ ಅದು. ಕಸ್ಟಮರ್ ಉಜ್ಜಿ ಉಜ್ಜಿ ಉಜ್ಜಿನೇ ಆ ಥರ ಆಗಿರೋದು ಅದು, ಆಯಿತಾ? ಇಲ್ಲಾಂದ್ರೆ ನನ್ನ ಅಂಗಡಿ ಚೆನ್ನಾಗಿ ಕಾಣ್ತಾ ಇತ್ತು.
ಇನ್ನು ವಿಷಯಕ್ಕೆ ಬರುವ, ಸೀರಿಯಸ್ ಆಗಿರೋ ವಿಷಯ, ಬಿಗ್ ಬಾಸ್ ಯಾವ ರೀತಿ ಆಟ ಆಡಿಸ್ತಾ ಇದ್ದಾರೆ ಅಂತ ಹೇಳಿದರೆ ಸರಿಯಾಗಿ ಜನರನ್ನು ಮಂಗ ಮಾಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಕ್ಷಿತಂದು ಗೆಜ್ಜೆ ಮ್ಯಾಟ್ರ್ ಏನಾಯಿತು, ಆ ನಂತರ ಜಾನ್ವಿ, ಅಶ್ವಿನಿ ಗೌಡ ಒಂದು ಅಪೋಸಿಟ್ ಟೀಮ್ ಅಂತ ಏನಿದೆ ಅದು ಎಲ್ಲನೂ ನಾಮಿನೇಟ್ ಆಗಿತ್ತು. ಸೊ ಬಿಗ್ ಬಾಸಿಗೆ ಚೆನ್ನಾಗಿ ಗೊತ್ತಿತ್ತು, ವೋಟಿಂಗ್ ಪ್ರಕಾರ ಹೋದರೆ ಆ ಆ ಟರ್ಮಲ್ಲಿ ಜಾಹ್ನವಿ ಪಕ್ಕಾ ಹೊರಗಡೆ ಹೋಗ್ತಾರೆ ಅಂತ. ಅದಕ್ಕೇನು ಮಾಡಿದ್ರು, ಆ ಸಲ ವೋಟಿಂಗೇ ಕ್ಯಾನ್ಸಲು, ಮನೆಯಿಂದ ಯಾರನ್ನೂ ಕಳಿಸಿಲ್ಲ. ಈ ಸಲ ಬಿಗ್ ಬಾಸ್ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ರಿಷಿತಲಿಗೆ ಒಂದು ಪವರ್ ಕೊಡ್ತಾರೆ. ಇಬ್ಬರದ್ದು ಈ ಏಳು ಜನರಲ್ಲಿ ಎರಡು ಜನರ ಲೆಟರನ್ನು ನೀನು ಹರಿದಾಕಿದ್ರೆ ನಿನ್ನ ಲೆಟರನ್ನು ನೀನು ತಗೋಬೋದು, ಇಲ್ಲ ನೀನು ಸ್ಯಾಕ್ರಿಫೈಸ್ ಮಾಡ್ಬೋದು ಅಂತ. ಅವಳು ಬಂದಿರೋ ಮೊದಲನೇ ವಾರನೇ ಕ್ಯಾಪ್ಟನ್ಸಿಗೋಸ್ಕರ ಇಡೀ ತಂಡವನ್ನು ಬಿಟ್ಟು ಸೆಲೆಕ್ಟ್ ಮಾಡಿರೋಳು. ಬಿಗ್ ಬಾಸ್ಗೆ ಕರೆಕ್ಟಾಗಿ ಗೊತ್ತು ಅವಳಂತೂ ಬಿಟ್ಕೊಡಲ್ಲ ಅಂತ. ಸೊ ಅವಳು ಎತ್ಕೊಂಡ್ಲು, ನಾಮಿನೇಷನಿಂದ ಪಾರಾದ್ಲು. ಇಲ್ಲಿ ಏನು ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ ಗೊತ್ತಾ, ಬಿಗ್ ಬಾಸಿಗೆ ಆ ಬಾಯಿ ಬಡ್ಕಿ ಬೇಕು. ಯಾಕೆಂದರೆ ಪ್ರೊಮೋಗೆ ಬೇಕಲ್ಲ, ಯಾರಾದ್ರೊಬ್ಬರು ಬೊಬ್ಬಡಿಯವ್ರು ಬೇಕಲ್ಲ, ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇವರದ್ದೊಂದು ಫೋಟೋ ಪ್ರಥಮ್ ಅವರು ಅಂದರೆ ಬಿಗ್ ಬಾಸ್ ವಿನ್ನರ್ ಇದ್ರಲ್ಲ ಕಳೆದ ಸೀಸನ್ ಆರು ಏಳು ಗೊತ್ತಿಲ್ಲ ಕರೆಕ್ಟಾಗಿ, ಕ ಸೀಸನ್ ಆರು ಏಳು ಪ್ರಥಮ್, ಒಳ್ಳೆ ಹುಡುಗ ಪ್ರಥಮ್ ಅಂತ ಏನು ಟೈಟಲ್ ಹಾಕೊಂಡಿದಾರಲ್ಲ, ಅವ್ರದ್ದು ಫ್ರೆಂಡ್ ಆಗಿರಬೇಕು ಅಂತ ಅನ್ಕೋತೀನಿ. ಯಾಕಂದರೆ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗೋ ಮೊದಲು ಪ್ರಥಮ್ ಒಂದು ಪೋಸ್ಟ್ ಹಾಕಿದ್ರು, ನನ್ನ ಗೊತ್ತಿರೋರೊಬ್ಬರು ಬಿಗ್ ಬಾಸಿಗೆ ಹೋಗ್ತಾ ಇದ್ದಾರೆ ಅಂತ. ಸೊ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರಥಮ್ ಇದ್ದು ಕರೆಕ್ಟಾಗಿ ಕೇಳ್ಕೊಂಡು ಬಂದಿರ್ತಾರೆ ಬಿಗ್ ಬಾಸ್ ಹೆಂಗೆ ಅಂತ. ಪ್ರಥಮ್ ಹೇಳಿರ್ತಾರೆ ವಾಯ್ಸ್ ರೈಸ್ ಮಾಡಬೇಕು ಅಂತ. ಸೊ ಈ ಅಮ್ಮ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ವಾಯ್ಸ್ ರೈಸ್ ಮಾಡಬೇಕು ಅಂತ ಮಾತ್ರ ಕೇಳಿಸ್ಕೊಂಡಿರುತ್ತೆ. ಎಲ್ಲಿ ಯಾವಾಗ ಯಾವ ರೀತಿ ವಾಯ್ಸ್ ರೈಸ್ ಮಾಡಬೇಕು ಅನ್ನೋದನ್ನ ಇವರು ಕೇಳಿಸ್ಕೊಂಡಿರಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಆ ಥರ ಜಾಸ್ತಿ ಅಲ್ಲ, ಎರಡು ವಾರದ ಎಪಿಸೋಡ್ ನೋಡಿದ್ರೆ ಗೊತ್ತಿರುತ್ತೆ, ಕೇಳಿಸ್ಕೊಳ್ಳೋದೇ ಇಲ್ಲ, ಏನು ವಿಚಾರ ಅಂತ ಇಲ್ಲ, ಕ್ಲಾರಿಟಿ ಇಲ್ಲ, ಒಟ್ಟಾರೆಯಾಗಿ ಮಾತಾಡ್ತಾರೆ. ಸೊ ಅಂಥವರು ಬಿಗ್ ಬಾಸಿಗೆ ಬೇಕು. ಅದಕ್ಕೋಸ್ಕರ ಬಿಗ್ ಬಾಸ್ ಈ ಸಲ ನಾಮಿನೇಷನ್ದ ಪಾರಾಗ್ಲಿಕ್ಕೋಸ್ಕರನೇ ಇಂತಹ ಟಾಸ್ಕನ್ನು ಕೊಟ್ಟಿರೋದು. ಇಲ್ಲಾಂದರೆ ಯಾವ ಕಾರಣಕ್ಕಾಗಿ ಟಾಸ್ಕ್ ಕೊಡ್ತಾರೆ ಹೇಳಿ? ಯಾರಾದರೂ ಈ ಮನೆಯಲ್ಲಿ ಇರಲಿಕ್ಕೆ ಅನರ್ಹರು ಅಂತ ಒಂದು ಇಡೀ ಸ್ಪರ್ಧಿಗಳು ಸೇರಿ ಅವರಿಗೆ ಮಸಿ ಬೆಳೆದಿದ್ದಾರೆ ಅಂತಂದರೆ ಅವರಿಗೆ ಒಂದು ಅವಕಾಶ ಯಾರಾದರೂ ಕೊಡ್ತಾರಾ, ಒಂದು ಪವರ್ ಕೊಡ್ತಾರಾ? ಅಫ್ಕೋರ್ಸ್ ಅವ್ರು ಪವರ್ ಕೊಟ್ಟರೆ ತಗೊಂಡೇ ತಗೋತಾರಲ್ಲ, ಅಷ್ಟು ಮನೆಯವರ ಮೇಲೆ ಅವ್ರ ಕೋಪ ಇರುತ್ತೆ. ಸೊ ಬಿಗ್ ಬಾಸ್ ಇದು ಈ ಆಟ ಇದೆಯಲ್ಲ, ಇದು ಫೇರ್ ಆಟ ಅಂತೂ ಅಲ್ವೇ ಅಲ್ಲ. ಇನ್ನು ರಕ್ಷಿತಾ ಶೆಟ್ಟಿ ನಿನ್ನೆ ಚಂದ್ರ ನನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರು, ಅಶ್ವಿನಿ ಮ್ಯಾಮ್ ಮಾತಾಡ್ತಾ ಇಲ್ಲ, ಕಾಕ್ರೋಚ್ ಮಾತಾಡಿಲ್ಲ, ಸ್ಪಂದನ ಅಷ್ಟಕ್ಕಷ್ಟೇ, ಕಾವ್ಯ ಅಷ್ಟಕ್ಕಷ್ಟೇ. ಅಂದರೆ ಮನೆಯಲ್ಲಿರೋ ಹೆಂಗಸರಿದ್ದಾರಲ್ಲ, ಹೆಂಗಸರಿದ್ದು ಮೆಂಟಾಲಿಟಿ ಹೇಗೆ ಅಂತ ಹೇಳಿದರೆ, ಒಂದು ಹುಡುಗಿ ಲೈಕ್ ಇವಾಗ ಒಂದು ನಾಲ್ಕು ಜನ ಗಂಡಸರಿದ್ದರೆ ಎಲ್ಲೋ ಒಂದು ಕಡೆ ಜಗಳ ಆಗ್ಬೋದು ಹೊರತು ಆ ವ್ಯಕ್ತಿಯನ್ನು ತುಳಿಯುವ ಪ್ರಯತ್ನ ಅಂತೂ ಮಾಡಲ್ಲ ಜಾಸ್ತಿಯಾಗಿ. ಅಂದರೆ ಒಂದು ಸಲ ಎರಡು ಸಲ ಕೋಪ ಜಗಳೆಲ್ಲ ಇರುತ್ತೆ ಗಂಡಸರ ನಡುವೆ, ಮತ್ತೆ ಬಿಡು ಸಾಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅಂದರೆ ಹಾಗೆ ಸಾಧಿಸ್ತಾ ಹೋಗಲ್ಲ ನೈಂಟಿ ಪರ್ಸೆಂಟ್. ಬಟ್ ಹೆಂಗಸರು ಹಾಗೆ ಸಾಧಿಸೋದು ಜಾಸ್ತಿ. ಇವಾಗ ಪಾಪ ರಕ್ಷಿತಾಲ ಅವಸ್ಥೆ ಹೇಗಿದೆ ಅಂತ ಹೇಳಿದರೆ, ಅಷ್ಟು ಮನೆಯವರು ಒಂದು ಕಡೆಗಿದ್ದರೆ ರಕ್ಷಿತಾ ಒಂದು ಕಡೆ ಸೈಲೆಂಟ್ ಆಗಿರೋರ ಥರ, ಅಂದರೆ ಅವರೆಲ್ಲ ಫಸ್ಟ್ ಗ್ರೇಡು, ಇವರು ಸೆಕೆಂಡ್ ಗ್ರೇಡ್ ಥರ ಇದ್ದಾರೆ ಅವರ ಹಾವಭಾವ. ಆಮೇಲೆ ನಮ್ಮ ಧ್ರುವಂತ್ ಇದ್ದಾರಲ್ಲ, ಕಲಾಕಾರ ಅವ್ರ ಥರ ಇರೋ ಒಬ್ಬ ಗಂಡಸು ಒಂದು ಗುಂಪಲ್ಲಿ ಇದ್ರೆ ಸಾಕು. ಅಶ್ವಿನಿ ಗೌಡ ಏನು ಲೆಕ್ಕ ಧ್ರುವಂತ್ ಮುಂದೆ ಹೆಂಗಿರ್ತಾರೆ ಗೊತ್ತಾ, ಅಲ್ಲಿ ಇಲ್ಲಿ ಇಲ್ಲಿ ಎಲ್ರ ಕಿವಿಗೂ ಹಿಂಗೆ ಹಿಂಗೆ ಹಿಂಗೆ. ಇವಾಗ ರಕ್ಷಿತಾ ಸೂರಜ್ ಅಂದರೆ ಅವ್ರಿಗಾಗಲ್ಲ. ರಕ್ಷಿತನ ವಿರುದ್ಧ ಪಿತೂರಿ ಮಾಡಿ ಆಯಿತು. ಸೊ ಸೂರಜಿನ ವಿರುದ್ಧ ಆಲ್ಮೋಸ್ಟ್ ಪಿತೂರಿ ನಡೆದಿದೆ. ಇವಾಗ ಅಶ್ವಿನಿ ಮ್ಯಾಮು ಸೂರಜ್ ಅಷ್ಟೇನು ಕಾನ್ವರ್ಸೇಷನ್ ನಡೀತಾ ಇಲ್ಲ. ಯಾಕೆಂತೇಳಿದ್ರೆ ಅಶ್ವಿನಿ ಮ್ಯಾಮ್ ಒಳಗಡೆ ಸ್ವಲ್ಪ ಸೂರಜ್ ಬಗ್ಗೆ ಈ ಥರ ಈ ಥರ ಅವನ ಆ ಥರ ಈ ಥರ ಅಂತೆಲ್ಲ ಹಾಕಿ ಆಗಿದೆ. ಇನ್ನು ರಿಷಿಕಾ ಶೆಟ್ಟಿ ರಿಷಿಕಾ ಶೆಟ್ಟಿ ಸ್ವಲ್ಪ ಅವ್ರ ನಡುವೆ ಬಾಂಧವ್ಯ ಇದೆಯಲ್ಲ, ಸೊ ಅದನ್ನು ಧ್ರುವಂತ್ ಯಾವ ರೀತಿ ಹೊಡಿತಾ ಇದ್ದಾರೆ ಅಂತ ಹೇಳಿದರೆ ರಿಷಿಕನ್ ಜೊತೆ ತುಂಬಾ ಕ್ಲೋಸ್ ಆಗ್ತಾ ಇದ್ದಾರೆ. ಅದು ಸೂರಜ್ಗೆ ಸೂರಜ್ ನೋಟ್ ಮಾಡ್ತಾ ಇದ್ದಾರೆ. ನಿನ್ನೆ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳ್ತಾ ಇದ್ದಾರಲ್ಲ, ಈ ಅಪ್ಪನ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಅಂತ. ಧ್ರುವಂತ್ ಅಂತೂ ಪಕ್ಕಾ ಆಟಗಾರ, ಆದರೆ ಆ ಕ್ಯಾರೆಕ್ಟರ್ ಇದೆಯಲ್ಲ ವರ್ತ್ಲೆಸ್, ಅದು ಅದಂತೂ ಪಕ್ಕ. ಇನ್ನು ಬಿಗ್ ಬಾಸ್ ಆಟ ಈ ವಾರ ಬರೀ ಇದೇ ಆಯಿತು. ಮನೆಯಿಂದ ಲೆಟರ್ ಬರೋದು, ಯಾರನ್ನ ಜನ ಹೊರಗೆ ಕಳಿಸ್ತಾರೆ ಅಂತ ಬಿಗ್ ಬಾಸಿಗೆ ಗೊತ್ತಿರುತ್ತೆ, ಅವರನ್ನು ಸೇವ್ ಮಾಡೋದು. ನಾವು ಮಂಗಗಳು, ಬಿಗ್ ಬಾಸ್ ಇವತ್ತೊಂದು ಟ್ವಿಸ್ಟ್ ಕೊಡ್ತಾರೆ, ನಾಳೊಂದು ಟ್ವಿಸ್ಟ್ ಕೊಡ್ತಾರೆ ಅಂತ ಅದನ್ನು ಕಾದು ಕೂತು ಕಾದು ಕೂತು ನೋಡೋದು. ಇವಾಗ ಅಶ್ವಿನಿ ಗೌಡ ಮತ್ತು ಜಾಹ್ನವಿಗೆ ಯಾವುದೊಂದು ಫೇರ್ ಡಿಸಿಷನ್ ತಗೊಳ್ಳೋ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಅವರಿಬ್ಬರು ಬೇಕು, ಅಶ್ವಿನಿ ಗೌಡ ಅಂತೂ ಬೇಕೇ ಬೇಕು. ಒಂದು ಲೆಕ್ಕದಲ್ಲಿ ಅಶ್ವಿನಿ ಗೌಡರನ್ನು ಬೇಕಾದರೆ ನಂಬೋದು, ಧ್ರುವಂತ್ ಇದ್ದಾನಲ್ಲ ಚಾನ್ಸೇ ಇಲ್ಲ. ಅವರನ್ನು ನಂಬಿದರೆ ಅಷ್ಟೇ. ಇವತ್ತು ನನ್ನ ಜೊತೆ, ನಾಳೆ ಇನ್ನೊಬ್ಬನ ಜೊತೆ, ಯಾವಾಗ ಹೆಂಗೆ ಎಲ್ಲಿ ಬತ್ತಿಡಬೇಕು ಅಂತ ಕರೆಕ್ಟಾಗಿರೋ ಗೊತ್ತಿರೋ ಒಬ್ಬ ಮನುಷ್ಯ ಬಿಗ್ ಬಾಸಲ್ಲಿ ಇದ್ದಾನಂತಂದರೆ ಅದು ಧ್ರುವಂತ್. ಪಾಪ ಆ ಹುಡುಗಿ ಅಣ್ಣ ಅಣ್ಣ ಅಂತ ತಲೆ ಮೇಲೆ ಇಟ್ಟಿದ್ದು, ಅದಕ್ಕೆ ಹೋಗಿ ಹಿಂದ್ಗಡೆಯಿಂದ ಬತ್ತಿಡ್ತಾನಲ್ಲ. ಈಗ ಜಗಳಾಡಿರೋ ಅಶ್ವಿನಿ ಗೌಡ ಆದರೆ ಹಾಗೆ ಸಾಧಿಸೋದ್ರಲ್ಲಿ ಕಾರಣ ಇದೆ, ಕಾಕ್ರೋಚ್ ಆದರೆ ಕಾರಣ ಇದೆ. ಯಾಕಂತೇಳಿದ್ರೆ ಇವ್ರು ಬಿಟ್ಕೊಟ್ಟಿಲ್ಲ, ಯಾರು ರಕ್ಷಿತಾ ಬಿಟ್ಕೊಟ್ಟಿಲ್ಲ. ಬಿಟ್ಕೊಟ್ಟಿಲ್ಲ ಅಂತ ಹೇಳಿದರೆ ಹೋಗಿ ಮೈ ಮೇಲೆ ಬಿದ್ದು ಇಲ್ಲ ಇವಳಾಗೆ ಹೋಗಿ ದಾಳಿ ಮಾಡಿದ್ದಲ್ಲ, ಅವಳಿಗೆ ಹೊಡಿಯಕ್ಕೆ ಬಂದರು ತಡೆದ್ರು ಅಷ್ಟೇ. ಅವ್ರಿಗೆ ಹೆಂಗಂತ ಹೇಳಿದರೆ ಹೊಡಿಯುವಾಗ ಒಡ್ಸ್ಕೋಬೇಕು, ಆವಾಗ ಜಾನ ಮರಿ ಪುಟ್ಟ ಕಂದ, ರಿಟರ್ನ್ ಯಾರು ತಡೀತಾರೆ ಆವಾಗ ಇದೆಲ್ಲ ಬರುತ್ತೆ, ಸಹಜ ಮಾಮೂಲಿ. ಬಟ್ ಧ್ರುವಂತಿಗೆ ರಕ್ಷಿತಾ ಏನೂ ಮಾಡಿಲ್ಲ, ಪಾಪ ಎಷ್ಟು ಸಪೋರ್ಟ್ ಮಾಡಿದಾಳೆ. ಆದರೆ ಅದು ಅವನಿಗೆ ಆ ನಿಯತೆ ಇಲ್ವಲ್ಲ. ಬಿಗ್ ಬಾಸ್ ರಿಯಲ್ ಆಟ ಇನ್ನೂ ಶುರುವಾಗ್ತಾ ಇದೆ, ಹೇಗೆ ಏನು ಎತ್ತ ಅಂತ. ಇನ್ನು ಕಾವ್ಯ ಮತ್ತು ಗಿಲ್ಲಿಗೆ ಯಾವ ರೀತಿಯ ಸ್ಪರ್ಧೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬಹುಶಃ ಇಬ್ಬರಲ್ಲಿ ಯಾರಾದರೂ ಒಂದ ಇಬ್ಬರು ಲೆಟರ್ ಬಿಟ್ಟು ಬರ್ತಾರಾ, ಇಲ್ಲ ಇಬ್ಬರಲ್ಲಿ ಯಾರಾದರೂ ಒಬ್ಬರು ತೊಗೊಂಬರ್ತಾರಾ ಗೊತ್ತಿಲ್ಲ. ಮೇ ಅದು ಹೆಲ್ದಿಯಾಗಿರುತ್ತೆ. ಯಾಕೆಂದರೆ ಗಿಲ್ಲಿ ಅದನ್ನೆಲ್ಲ ಪರ್ಸ್ನಲ್ ಆಗಿ ತಗೊಳ್ಳಲ್ಲ ಜಾಸ್ತಿಯಾಗಿ. ಗಿಲ್ಲಿ ಗೊತ್ತು ಹೇಗೆ ಭಾವನೆಗಳನ್ನು ಕಂಟ್ರೋಲ್ ಇಟ್ಕೊಂಡು ಪ್ಲೇ ಮಾಡಬೇಕು ಅಂತ. ಸೊ ಅವ್ರು ಪ್ಲೇ ಮಾಡ್ತಾರೆ ಗಿಲ್ಲಿ. ಬಟ್ ರಕ್ಷಿತಾ ಎಲ್ಲ ಹಂಗಲ್ಲ, ಅವ್ಳು ತೀರಾ ಭಾವನಾತ್ಮಕ ಹುಡುಗಿ, ಇದ್ದದ್ದನ್ನು ಇದ್ದಾಗ ಹೇಳ್ಬಿಡ್ತಾಳೆ. ಇನ್ನೊಂದು ವಿಚಾರ ಅಂದರೆ ಗಂಡು ಮಕ್ಕಳು ಯಾವುದಾದ್ರೂ ಒಂದು ಘಟನೆಯನ್ನು ಮರೆತು ಮುಂದಕ್ಕೆ ಹೋಗ್ತಾರೆ ಬೇಗ, ಆದರೆ ಹೆಣ್ಣು ಮಕ್ಕಳಷ್ಟು ಸುಲಭವಾಗಿ ಹೋಗಲ್ಲ. ಸೊ ಮೇಲ್ನೋಟಕ್ಕೆ ನಮಗೆಲ್ಲವೂ ಸರಿ ಇದೆ ಅಂತ ಅನಿಸಿದ್ರು ಬಿಗ್ ಬಾಸ್ ಮನೆಯೊಳಗಡೆ ರಕ್ಷಿತಾ ಸ್ಥಿತಿ ಶೋಚನೀಯವಾಗಿರುತ್ತೆ. ಅಂತ ಹೇಳಿದರೆ ಈಗ ಯಾವುದೇ ರೀತಿ ಇಲ್ಲರಿ, ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವ ಹೆಂಗಸರೆಲ್ಲ ಒಂದು ಕ್ಯಾಟಗರಿಯಿಂದ ಬಂದಿರ್ತಾರೆ, ಈ ಧಾರಾವಾಹಿ, ಮೂವಿ, ಆ್ಯಕ್ಟಿಂಗ್. ರಕ್ಷಿತಾ ಶೆಟ್ಟಿ ಆ ಥರ ಹೋಗಿರೋದಲ್ಲ. ಸೊ ಒಂದು ತಾರತಮ್ಯ ಇದ್ದೇ ಇರುತ್ತೆ. ಇನ್ನೊಂದು ಹೇಗಾಗುತ್ತೆ ಅಂತ ಹೇಳಿದರೆ ಅಶ್ವಿನಿ ಗೌಡ ಸ್ವಲ್ಪ ಸ್ಟ್ರಾಂಗು. ಸೊ ಯಾಕೆ ಸುಮ್ಮನೆ ಇವ್ಳಿಗೆ ಸಪೋರ್ಟ್ ಮಾಡಿಬಿಟ್ಟು ಅವರನ್ನು ಎದುರಾಕೊಳ್ಳೋದು, ಹೇಳಿದ್ರು ಒಬ್ಬೊಬ್ರದ್ದು ಆಟ ಹೆಂಗೆ ಬೇಕಾದರೂ ಮಾಡ್ಕೊಳ್ಳಿ ಅನ್ನೋ ಮೆಂಟಾಲಿಟಿನೇ ಕೆಲವೊಬ್ರಿಗೆ ಇರ್ಬೋದು. ಹಾಗಾಗಿ ರಕ್ಷಿತಾ ಶೆಟ್ಟಿಗಿರೋದು ಜನ ಮಾತ್ರ, ನಾವು ನೀವು ಎಲ್ಲರೂ.
ಓಟ್ ಹಾಕಲೇಬೇಕು. ಎಲ್ಲಿಯವರೆಗೂ ಅಂತ ಹೇಳಿದರೆ ರಕ್ಷಿತಾ ಶೆಟ್ಟಿ ಸರಿಯಾಗಿರೋವರೆಗೂ. ಯಾರು ಸರಿ ಇದ್ದಾರೆ ಅವ್ರ ಜೊತೆ ನಾವು ನಿಲ್ಲಲೇಬೇಕು. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಲೇಬೇಕು ಅಲ್ವಾ? ಕಮೆಂಟ್ ಮಾಡಿ.